ಗಿರಿಜಾ ತನ್ನ ಮಗನ ಮದುವೆಯ ಆಲ್ಬಮ್ ನೋಡುತ್ತಾ ಕೂತಿದ್ಲು. ಮಗನ ಒಂದೊಂದು ಫೋಟೋನು ಗಮನವಿಟ್ಟು ನೋಡುತ್ತಿದ್ದಳು. ಮಗ ಮದುಮಗನ ರೂಪದಲ್ಲಿ ಎಷ್ಟು ಚಂದ ಕಾಣುತ್ತಿದ್ದಾನೆ ಅಂತ. ಮದುವೆಯ ಮನೆಯಲ್ಲಿ ಆಕೆಗೆ ಆ ಕಡೆ ಈ ಕಡೆ ಓಡಾಡುವುದರಲ್ಲಿ ಮಗನಿಗೆ ಚೆನ್ನಾಗಿ ನೋಡಕ್ಕೆ ಅವಳಿಗೆ ಸಮಯನೇ ಸಿಗಲಿಲ್ಲ. ಮಗ ದಿನೇಶ್ನ ಮದುವೆಯಾಗಿ ಇಪ್ಪತ್ತು ದಿನ ಕಳೆದಿದ್ದವು. ಮದುವೆಯಾಗಿ ಸ್ವಲ್ಪ ದಿನದಲ್ಲೇ ದಿನೇಶ್ ಆಫೀಸ್ ಕೆಲಸದಿಂದ ಹೆಂಡತಿ ದೃಷ್ಟಿಗೆ ಕರೆದುಕೊಂಡು ಮುಂಬೈಗೆ ಹೋಗುತ್ತಾನೆ. ಗಿರಿಜಾ ಫೋಟೋ ನೋಡುತ್ತಾ ಕೂತಿದ್ಲು ಮತ್ತು ಅವಳ ಗಂಡ ಅಲ್ಲೇ ಮೊಬೈಲ್ ನೋಡುತ್ತಾ ಕೂತಿದ್ದರು. ಗಿರಿಜಾ ತನ್ನ ಗಂಡನಿಗೆ ಹೇಳುತ್ತಾಳೆ, ರೀ, ಮಗ ಮದುವೆ ಮಾಡಿಕೊಂಡು ಇನ್ನು ಸ್ವಲ್ಪ ದಿವಸವೂ ನಮ್ಮ ಹತ್ರ ಉಳಿಯಲಿಲ್ಲ. ಆಫೀಸ್ ಕೆಲಸ ಅಂತ ಹೆಂಡತಿಗೆ ಕರೆದುಕೊಂಡು ಹೋಗೇ ಬಿಟ್ಟನು ಅಂತ ತನ್ನ ಗಂಡನಿಗೆ ಹೇಳುತ್ತಾಳೆ. ಆವಾಗ ಅವಳ ಗಂಡ ರಾಜಶೇಖರ್ ಹೇಳುತ್ತಾನೆ, ಗಿರಿಜಾ, ಅವನ ಕೆಲಸದಿಂದ ಹೋಗಿದ್ದಾನೆ, ಹೋಗಲಿ ಬಿಡು. ಇದಕ್ಕೆ ಮೊದಲು ನೀನೇನು ಮಗನಿಂದ ದೂರನೇ ಇರಲಿಲ್ವಾ? ಅವನು ಹತ್ತನೇ ತರಗತಿಯಿಂದ ಮನೆಯಿಂದ ಹೊರಗಡೆ ಉಳಿದಿದ್ದಾನೆ, ಈಗೂ ಕೆಲಸದಿಂದ ಹೊರಗಡೆ ಇದ್ದಾನೆ. ಅವರ ಮದುವೆಗೆ ಎಷ್ಟು ದಿನ ಆಗಿದೆ ಅವನು ಹೆಂಡತಿಗೆ ಇಲ್ಲೇ ಬಿಟ್ಟು ಹೋಗಲು? ಮತ್ತೆ ಹೊಸ ಹೊಸ ಮದುವೆ, ಗಂಡ ಹೆಂಡತಿ ಜೊತೆಯಲ್ಲಿದ್ರೇನೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ಅವರ ಜೀವನ ಬದುಕಲಿ ಬಿಡು, ಅಷ್ಟೊಂದು ಯಾಕೆ ಚಿಂತೆ ಮಾಡ್ತೀಯ? ಮತ್ತೆ ನಮ್ಮ ಹತ್ರ ನಮ್ಮ ಮಗಳಿದ್ದಾಳೆ ಅಲ್ವಾ ಅಂತ ಗಂಡ ಹೇಳುತ್ತಾನೆ. ಮಗಳು ಎಷ್ಟು ದಿನ ಅಂತ ಇಲ್ಲೇ ಉಳಿಯುತ್ತಾಳೆ, ಅವಳು ಒಂದು ದಿನ ಕೊಟ್ಟ ಮನೆಗೆ ಹೋಗುತ್ತಾಳೆ ಅಂತ ಗಿರಿ ಗಂಡನ ಮಾತು ಕೇಳಿ ಆವಾಗ ಸರಿ ಅಂತ ಹೇಳುತ್ತಾಳೆ. ಆದರೆ ಅವಳ ಒಳಗೆ ಸಮಾಧಾನ ಇರುವುದಿಲ್ಲ. ಅಷ್ಟರಲ್ಲೇ ಅವರ ಮಗಳು ಪಲ್ಲವಿ ಕಾಲೇಜಿಂದ ಬಂದು ಓಡಿ ಅವರ ಹತ್ರ ಬರುತ್ತಾಳೆ. ಅಮ್ಮ ಅಮ್ಮ, ನಿನಗೆ ಏನೋ ಒಂದು ತೋರಿಸಬೇಕು, ಇಲ್ಲಿ ನೋಡು, ನಿನ್ನೆ ಸಂಡೇ ಇತ್ತು, ಅದಕ್ಕೆ ಅಣ್ಣ ಅತ್ತಿಗೆ ಎಲ್ಲೆಲ್ಲಿ ಓಡಾಡಕ್ಕೆ ಹೋಗಿದ್ರು ಅಂತ ನೋಡು, ಅವರ ಫೋಟೋ ಎಷ್ಟು ಚಂದ ಬಂದಿದೆ ಮತ್ತು ಅತ್ತಿಗೆ ಎಷ್ಟು ಸುಂದರವಾಗಿ ಕಾಣುತ್ತಿದ್ದಾರೆ, ನನ್ನ ಅಣ್ಣ ಅತ್ತಿಗೆಯ ಸೂಪರ್ ಜೋಡಿ ಇದೆ ಅಲ್ವಮ್ಮ ಅಂತ ಪಲ್ಲವಿ ಹೇಳುತ್ತಾಳೆ. ಗಿರಿಜಾಗೆ ಮಗ ಮತ್ತು ಸೊಸೆಯ ಫೋಟೋ ನೋಡಿ ತುಂಬ ಜಲಸೆ ಆಗುತ್ತೆ. ನನ್ನ ಮಗನೊಂದಿಗೆ ಎಷ್ಟು ತಬ್ಬಿಕೊಂಡಿದ್ದಾಳೆ, ನನ್ನ ಮಗನ ಕೈಯಲ್ಲಿ ಕೈ ಹಾಕಿಕೊಂಡು ನಡೆಯುತ್ತಿದ್ದಾಳೆ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ. ಇಲ್ಲೋಡಿ ಎಂಥ ಬಟ್ಟೆ ಹಾಕಿಕೊಂಡಿದ್ದಾಳೆ, ಯಾರಾದರೂ ಮದುವೆ ಆದ ನಂತರ ಜೀನ್ಸ್ ಹಾಕಿಕೊಂಡು ಓಡಾಡುತ್ತಾರಾ? ಇವಳು ನೋಡಿ ಎಂಥ ಬಟ್ಟೆ ಹಾಕುತ್ತಿದ್ದಾಳೆ, ನನ್ನ ಮಗನು ಇವಳದೇ ಮಾತು ಕೇಳುವವನು ಆಗ್ಬಿಟ್ನಾ? ಆವಾಗ ಪಲ್ಲವಿ ಹೇಳುತ್ತಾಳೆ, ಅಮ್ಮ, ಈಗಿನ ಕಾಲದಲ್ಲಿ ಎಲ್ಲರೂ ಇಂಥ ಬಟ್ಟೆ ಹಾಕುತ್ತಾರೆ. ಇಲ್ಲೇ ನೋಡು, ನಾನು ನಿನ್ನ ಮುಂದೆ ಇಂತಹ ಬಟ್ಟೆ ಹಾಕ್ಕೊಂಡೇ ಕೂತಿಲ್ವಾ? ನೀನು ಅತ್ತಿಗೆಯ ಬಟ್ಟೆ ನೋಡಿದ್ದೆ, ಆದರೆ ಅವರ ಹಣೆಯಲ್ಲಿ ಕುಂಕುಮ ಮತ್ತು ಕೊರಳಲ್ಲಿ ತಾಳಿ ನೋಡಲಿಲ್ಲ. ಈಗಿನ ಕಾಲದಲ್ಲಿ ಅಂತಹ ದೊಡ್ಡ ದೊಡ್ಡ ಸಿಟಿಯಲ್ಲಿ ಯಾರು ಕೊರಳಲ್ಲಿ ತಾಳಿ ಹಾಕುತ್ತಿಲ್ಲ. ಅಂಥದರಲ್ಲಿ ಅತ್ತಿಗೆ ಹಣೆಯಲ್ಲಿ ಕುಂಕುಮ, ಕೊರಳಲ್ಲಿ ತಾಳಿ ಹಾಕಿಕೊಂಡಿದ್ದಾರೆ.
ಅವರು ಮೊದಲೇ ಸುಂದರವಾಗಿದ್ದರು, ಮದುವೆ ಆದ ಮೇಲಂತೂ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ ನೋಡು ಅಂತ ತನ್ನ ತಾಯಿಗೆ ಹೇಳುತ್ತಾಳೆ. ಆಯಿತು ಆಯಿತು, ನೀವು ಅಪ್ಪ ಮಗಳು ನನ್ನನ್ನೇ ಪಾಠ ಕಲಿಸಿ. ನೀನು ಮನೆಯ ಮಗಳಿದೆಯಾ, ನಿನಗೆ ನಡೆಯುತ್ತೆ ಇಂತಹ ಬಟ್ಟೆ ಹಾಕಿಕೊಳ್ಳುವುದು. ಆದರೆ ಅವಳು ಸೊಸೆಯ ಥರ ಇರಬೇಕಲ್ವಾ? ಅಮ್ಮ, ಅವರು ಇಲ್ಲಿ ನಿನ್ನ ಹತ್ರ ಬಂದರೆ ಸೊಸೆ ಹಾಗೆ ಇರುತ್ತಾರೆ, ಏನು ಚಿಂತೆ ಮಾಡಬೇಡ ಅಂತ ಹೇಳಿ ಮಗಳು ಹೋಗುತ್ತಾಳೆ. ಈ ಕಡೆ ಗಿರಿಜಾಗೆ ಮಗ ಸೊಸೆ ಅಲ್ಲಿ ಎಷ್ಟು ಸಂತೋಷವಾಗಿರುತ್ತಿದ್ದಾರೆ. ಸೊಸೆಗೆ ಹೇಗಾದರೂ ಮಾಡಿ ಇಲ್ಲಿ ಕರೆಸಿಕೊಳ್ಳಬೇಕು, ಅವರಿಬ್ಬರಿಗೂ ಜೊತೆಯಲ್ಲಿರಲು ಹೆಚ್ಚಿನ ಸಮಯ ಕೊಡಬಾರದು ಅಂತ ತಿಳಿದು ಗಿರಿಜಾ ಮಧ್ಯರಾತ್ರಿಯಲ್ಲೂ ತನ್ನ ಮಗನಿಗೆ ಕರೆ ಮಾಡಿ ಗಂಟೆಗಟ್ಟಲೆ ಮಾತಾಡುತ್ತಿದ್ದಳು. ಮಗ, ಅಮ್ಮ ನಾನು ಈಗ ಫೋನ್ ಇಡ್ತೀನಿ ಅಂತ ಹೇಳಿದ್ರೆ, ಯಾಕೋ ಈಗ ಹೆಂಡತಿ ಬಂದಿದ್ದಾಳೆ ಅಂತ ನನ್ನ ಜೊತೆ ಮಾತಾಡಲ್ವಾ ಅಂತ ಹಾಗೆ ಹೀಗೆ ಹೇಳುತ್ತಿದ್ದರು. ಅಮ್ಮನ ಮಾತು ಕೇಳಿ ಮಗನು ಏನೂ ಹೇಳುತ್ತಿರಲಿಲ್ಲ. ಅವನು ಆಫೀಸಿಂದ ಬಂದ ಮೇಲೆ ಇಬ್ಬರು ಗಂಡ ಹೆಂಡತಿಗೆ ಜೊತೆಯಲ್ಲಿ ಇರಲು ಸ್ವಲ್ಪ ಸಮಯ ಸಿಗುತ್ತಿತ್ತು. ಇಂಥದರಲ್ಲಿ ಅವಳ ಅಮ್ಮನ ಮಾತು ಬೇರೆ ಕೇಳಬೇಕಾಗುತ್ತದೆ. ಗಿರಿಜಾ ದಿನಾಲೂ ಕರೆ ಮಾಡಿ, ನನಗೆ ಹುಷಾರಿರುತ್ತಿಲ್ಲ, ನನ್ನ ಕಾಲು ನೋವಾಗುತ್ತಿವೆ, ಈಗ ನೀನು ರಜೆ ಹಾಕಿ ಸೊಸೆಗೆ ಕರೆದುಕೊಂಡು ಬಾ ಅಂತ ಅವನ ಅಮ್ಮ ದಿನಾಲೂ ಹೇಳುತ್ತಿದ್ದಳು. ದಿನೇಶ್ ಮತ್ತು ದೃಷ್ಟಿ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ದಿನೇಶ್ ಹೆಂಡತಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಅವನಿಗೆ ಅನಿಸುತ್ತಿತ್ತು, ದೃಷ್ಟಿಯಿಂದ ನನಗೆ ದೂರ ಇರಲು ಸಾಧ್ಯವಿಲ್ಲ ಅಂತ. ದೃಷ್ಟಿ ಸಹ ದಿನೇಶ್ಗೆ ತುಂಬ ಪ್ರೀತಿ ಮಾಡುತ್ತಿದ್ದಳು. ಈಗ ಅವನಿಗೆ ಆರು ತಿಂಗಳ ನಂತರ ರಜೆ ಸಿಗುತ್ತೆ. ಆವಾಗ ಅವನು ಹೆಂಡತಿಗೆ ಕರೆದುಕೊಂಡು ಅಮ್ಮನ ಹತ್ರ ಮನೆಗೆ ಬರುತ್ತಾನೆ. ಆವಾಗ ಗಿರಿಜಾ ಅಂದುಕೊಳ್ಳುತ್ತಾಳೆ, ಈಗ ಸೊಸೆಗೆ ಮಗನ ಜೊತೆ ಕಳಿಸಿಕೊಡಬಾರದು, ಅವಳಿಗೆ ಇಲ್ಲೇ ಇಟ್ಟುಕೊಂಡು ಅವಳ ಕೈಯಿಂದ ನನ್ನ ಸೇವೆ ಮಾಡಿಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡುತ್ತಾಳೆ. ಮಗ ಸೊಸೆ ಮನೆಗೆ ಬಂದು ಸ್ವಲ್ಪ ದಿನ ಉಳಿದ ಮೇಲೆ ಗಿರಿಜಾ ಮಗನಿಗೆ ಹೇಳುತ್ತಾಳೆ, ಮಗ, ಈ ಸಲ ಸೊಸೆಗೆ ಕರೆದುಕೊಂಡು ಹೋಗಬೇಡ, ಅವಳು ಇಲ್ಲೇ ಇರಲಿ, ನಾವು ಅವಳ ಜೊತೆ ಸ್ವಲ್ಪ ದಿವಸ ಇರುತ್ತೇವೆ, ಮುಂದೆ ಜೀವನ ಪೂರ್ತಿ ನೀವಿಬ್ಬರೇ ಇರಬೇಕಾಗುತ್ತದೆ ಅಂತ ಹೇಳುತ್ತಾಳೆ. ಅಮ್ಮನ ಮಾತಿಗೆ ಮಗನಿಗೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅವನ ಮನಸ್ಸಿರದೇನೆ ಹ್ಞೂ ಅಂತ ಹೇಳುತ್ತಾನೆ. ಆದರೆ ಅವನಿಗೆ ತುಂಬ ಬೇಸರವಾಗುತ್ತಿತ್ತು, ಹೆಂಡತಿಗೆ ಬಿಟ್ಟು ಹೇಗಿರಬೇಕು ಅಂತ. ರೂಮಿಗೆ ಬಂದು ದೃಷ್ಟಿಗೆ ಹೇಳಿದರೆ ಅವಳಿಗೆ ಕಣ್ತುಂಬಿ ಬಂತು, ಗಂಡನಿಗೆ ಬಿಟ್ಟು ಹೇಗಿರಬೇಕು ಅಂತ. ಆದರೆ ಅವಳಿಗೆ ಅರ್ಥ ಆಗುತ್ತೆ, ನಾನು ಒಂದು ಹೆಂಡತಿಯ ಜೊತೆ ಒಂದು ಮನೆಯ ಸೊಸೆಯೂ ಆಗಿದ್ದೇನೆ, ಸೊಸೆಯ ಜವಾಬ್ದಾರಿಗಳು ಪೂರ್ತಿ ಮಾಡುವುದು ನನ್ನ ಕರ್ತವ್ಯ ಅಂತ ತಿಳಿದುಕೊಂಡು ದಿನೇಶ್ಗೆ ಹೇಳುತ್ತಾಳೆ, ನಾನು ಸ್ವಲ್ಪ ದಿವಸ ಅತ್ತೆಯ ಜೊತೆ ಇರುತ್ತೇನೆ, ನೀವು ಹೋಗಿ ಬನ್ನಿ, ನಾನು ಸ್ವಲ್ಪ ದಿವಸ ಇಲ್ಲೇ ಇದ್ದರೆ ಅವರಿಗೂ ಚೆನ್ನಾಗಿ ಅನಿಸುತ್ತದೆ ಅಂತ ಹೇಳುತ್ತಾಳೆ. ಹೆಂಡತಿಯ ಬುದ್ಧಿವಂತಿಕೆಯನ್ನು ನೋಡಿ ದಿನೇಶ್ಗೂ ತುಂಬ ಸಂತೋಷವಾಗುತ್ತದೆ. ಆದರೆ ಅವನ ಮನಸ್ಸಿರದೇನೆ ಹೆಂಡತಿಗೆ ಇಲ್ಲೇ ಬಿಟ್ಟು ಹೋಗುತ್ತಾನೆ. ಈಗ ಗಿರಿಜಾ ದೃಷ್ಟಿಯ ಕೈಯಿಂದ ಎಲ್ಲ ಕೆಲಸ ಮಾಡಿಸುತ್ತಿದ್ದಳು ಮತ್ತು ದಿನಪೂರ್ತಿ ಅವಳ ಹತ್ರನೇ ಸೊಸೆಗೆ ಕೂರಿಸಿಕೊಂಡು ಕೂಡುತ್ತಿದ್ದಳು. ಸೊಸೆ ಮಗನ ಜೊತೆ ಫೋನಲ್ಲಿ ಮಾತನಾಡುತ್ತಾಳೆ ಅಂತ. ಈಗ ದೃಷ್ಟಿ ಮತ್ತು ದಿನೇಶ್ಗೆ ಒಬ್ಬರನ್ನೊಬ್ಬರಿಗೆ ಫೋನಲ್ಲಿ ಮಾತನಾಡುವುದು ಅಷ್ಟು ಸಮಯ ಸಿಗುತ್ತಿರಲಿಲ್ಲ.
ಅವರಿಬ್ಬರು ಎಷ್ಟು ದೂರ ಇರುತ್ತಾರೋ ಅವರ ಪ್ರೀತಿ ಅಷ್ಟೇ ಗಾಢವಾಗುತ್ತಿತ್ತು. ಗಿರಿಜಾ ಅಂದುಕೊಳ್ಳುತ್ತಾಳೆ, ಈಗ ಸೊಸೆಗೆ ಮಗನ ಹತ್ರ ಕಳಿಸಬಾರದು, ಏನಾದರೂ ಹೇಳಿ ಇಲ್ಲೇ ಇಟ್ಟುಕೊಳ್ಳಬೇಕು ಅಂತ ವಿಚಾರ ಮಾಡುತ್ತಿರುತ್ತಾಳೆ. ಅಶ್ ಅಷ್ಟರಲ್ಲಿ ಎರಡು ತಿಂಗಳ ನಂತರನೇ ದಿನೇಶ್ ಮನೆಗೆ ಬರುತ್ತಾನೆ. ದಿನೇಶ್ ಬಂದಿದ್ದನ್ನು ನೋಡಿ ಮನೆಯಲ್ಲಿ ಎಲ್ಲರೂ ಸಂತೋಷವಾಗುತ್ತಾರೆ. ಆದರೆ ಗಿರಿಜಾಗೆ ಸಂತೋಷವಾಗುವುದಿಲ್ಲ. ಮೊದಲು ವರ್ಷ ವರ್ಷ ಕಳೆದರೂ ನನಗೆ ರಜೆ ಇಲ್ಲ ಅಂತ ಹೇಳಿ ಮನೆಗೆ ಬರ್ತಾ ಇರಲಿಲ್ಲ. ಆದರೆ ಈಗ ಎರಡು ತಿಂಗಳ ನಂತರ ಇವನಿಗೆ ಹೇಗೆ ರಜೆ ಸಿಗುತ್ತೆ, ಹೆಂಡತಿಯ ಸಲುವಾಗಿ ಬಂದಿರಬೇಕು ಅಂತ ಅಂದುಕೊಳ್ಳುತ್ತಾಳೆ. ದಿನೇಶ್ ಈ ಸಲ ಹೆಂಡತಿಗೆ ಕರೆದುಕೊಂಡು ಹೋಗಲು ಬಂದಿರುತ್ತಾನೆ. ಅಮ್ಮನ ಹತ್ರ ಹೋಗಿ ತನ್ನ ತಾಯಿಗೆ ಕೇಳುತ್ತಾನೆ, ಅಮ್ಮ, ಈ ಸಲ ನಾನು ದೃಷ್ಟಿಗೆ ನನ್ನ ಜೊತೆ ಕರೆದುಕೊಂಡು ಹೋಗ್ಲಾ ಅಂತ ಕೇಳುತ್ತಾನೆ. ಯಾಕೆ ಇಷ್ಟು ಬೇಗ? ಇನ್ನು ಇಲ್ಲಿ ಉಳಿದು ಎರಡು ತಿಂಗಳು ಆಗಿವೆ, ಇನ್ನು ಸ್ವಲ್ಪ ದಿವಸ ಇಲ್ಲೇ ಇರಲಿ ಅಂತ ಹೇಳುತ್ತಾಳೆ. ಆದರೆ ಅಮ್ಮ, ನನಗೆ ಅಲ್ಲಿ ಊಟಕ್ಕೆ ತೊಂದರೆ ಆಗುತ್ತಿದೆ. ಮೊದಲು ಒಬ್ಬನೇ ಇರುತ್ತಿದ್ದೆ, ಆವಾಗ ನಿನಗೆ ತೊಂದರೆ ಆಗಿಲ್ವಾ? ಈಗ ಇವನಿಗೆ ಊಟ ಮಾಡ್ಕೊಳ್ಳೋಕ್ಕೆ ತೊಂದರೆ ಆಗುತ್ತಿದೆ ಅಂತ ಅಂತ ಅನ್ನುತ್ತಾ ಅವನ ಅಮ್ಮ ಹೋಗುತ್ತಾಳೆ. ಮಗ ಅಲ್ಲೇ ನಿಂತು ಬಿಡುತ್ತಾನೆ. ಅವನ ತಂದೆ ಅವರಿಬ್ಬರ ಮಾತು ಕೇಳಿಸಿಕೊಂಡು ಮಗನ ಹತ್ರ ಬರುತ್ತಾನೆ. ಏನಾಗಿದೆ ಮಗನೇ? ಏನಿಲ್ಲಪ್ಪ, ದೃಷ್ಟಿಗೆ ಜೊತೆಗೆ ಕರೆದುಕೊಂಡು ಹೋಗ್ಲಾ ಅಂತ ಅಮ್ಮಗೆ ಕೇಳ್ತಾ ಇದ್ದೆ, ಆದರೆ ಅವರು ಕರೆದುಕೊಂಡು ಹೋಗಕ್ಕೆ ಒಪ್ಪಲಿಲ್ಲ ಅಂತ ಸಣ್ಣ ಮುಖ ಮಾಡಿ ಹೇಳುತ್ತಾನೆ. ನಿನ್ನ ಅಮ್ಮನ ಏನು ಚಿಂತೆ ಮಾಡಬೇಡ, ಸೊಸೆಗೆ ಕರೆದುಕೊಂಡು ಹೋಗಲು ರೆಡಿ ಮಾಡಿಕೊ ಹೋಗು ಅಂತ ಅವನ ಅಪ್ಪ ಹೇಳುತ್ತಾರೆ. ಆದರೆ ಅಪ್ಪ, ಅಮ್ಮ, ನಿನ್ನ ಅಮ್ಮಗೆ ನನ್ನ ಮೇಲೆ ಬಿಡು, ಅವಳಿಗೆ ನಾನು ಹೇಳುತ್ತೇನೆ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ ಅಂತ ಹೇಳುತ್ತಾರೆ. ಗಿರಿಜಾ ರೂಮಲ್ಲಿ ಕೂತು ಬಟ್ಟೆ ಮಡಚಿ ಇಡುತ್ತಿರುತ್ತಾಳೆ. ಆವಾಗ ಅವಳ ಗಂಡ ಬಂದು ಅವಳ ಹತ್ರ ಕೂತು ಹೇಳುತ್ತಾನೆ, ಗಿರಿಜಾ, ಊರ್ ಕಡೆಯಿಂದ ಕರೆ ಬಂದಿತ್ತು, ಅಮ್ಮಗೆ ಈಗ ವಯಸ್ಸಾಗಿದೆ. ಅಮ್ಮ ಹೇಳ್ತಾ ಇದ್ರು ನಾನು ಸೊಸೆಯ ಜೊತೆ ಸ್ವಲ್ಪ ದಿವಸ ಇರುತ್ತೇನೆ, ಅವಳಿಗೆ ತಂದು ಬಿಡು ಅಂತ ಹೇಳುತ್ತಿದ್ದರು ಅಂತ ಅವಳ ಗಂಡ ಹೇಳುತ್ತಾನೆ. ಗಿರಿಜಾ ಗಂಡನ ಮಾತು ಕೇಳಿ, ನನಗೇಕೆ ಅಲ್ಲಿಗೆ ಬಾ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಅಲ್ಲಿ ನೋಡಿಕೊಳ್ಳುವವರು ಅಷ್ಟೊಂದು ಜನ ಇದ್ದಾರೆ, ಆದರೆ ನಾನು ಅಲ್ಲಿಗೆ ಹೋಗಿ ಏನು ಮಾಡಲಿ? ಮತ್ತೆ ನೀವು ನನ್ನ ಜೊತೆ ಬರುವುದಿಲ್ಲ, ನಾನೊಬ್ಬಳೇ ಹೋಗಬೇಕಂತೆ, ನಿಮ್ಮನ್ನು ಬಿಟ್ಟು ನಾನು ಹೇಗೆ ಹೋಗಲಿ ಅಂತ ಹೇಳುತ್ತಾಳೆ. ಅವಳ ಗಂಡ ಹೇಳುತ್ತಾನೆ, ಆದರೆ ಅಮ್ಮಗೆ ನಿನ್ನ ಜೊತೆ ಇರಬೇಕಂತ ಅನಿಸ್ತಾ ಇದೆ ಅಂತೆ, ಅದಕ್ಕೆ ನೀನು ಹೋಗು ಅಂತ ಹೇಳುತ್ತಾನೆ. ಇಲ್ಲ ರೀ, ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ಹಾಗಾದರೆ ನೀವು ನನ್ನ ಜೊತೆ ಬನ್ನಿ, ಇಬ್ಬರು ಹೋಗೋಣ ಅಂತ ಹೇಳುತ್ತಾಳೆ. ಅವಳ ಗಂಡ ನನಗೆ ಬರೋಕ್ಕಾಗಲ್ಲ ಅಂತ ಹೇಳುತ್ತಾನೆ. ಹಾಗಾದರೆ ನಾನು ನಿಮಗೆ ಬಿಟ್ಟು ಅಲ್ಲಿ ಹೇಗಿರಲಿ? ಇದಕ್ಕೆ ಮೊದಲು ನಾನು ನಿಮ್ಮನ್ನು ಬಿಟ್ಟು ಅಷ್ಟು ದಿನ ಯಾವತ್ತೂ ದೂರ ಉಳಿಯಲಿಲ್ಲ, ನನಗೆ ನಿಮ್ಮನ್ನು ಬಿಟ್ಟು ದೂರ ಇರಲು ಆಗಲ್ಲ ಅಂತ ಹೇಳುತ್ತಾಳೆ.
ಗಂಡ ಹೇಳುತ್ತಾನೆ, ಈ ವಯಸ್ಸಲ್ಲೂ ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯಾ, ನನ್ನನ್ನು ಬಿಟ್ಟು ನಿನಗೆ ದೂರ ಇರೋಕ್ಕೆ ಆಗಲ್ವಾ ಅಂತ ಕೇಳುತ್ತಾನೆ. ಗಿರಿಜಾ ನಾಚುತ್ತಾ ಹೇಳುತ್ತಾಳೆ, ಹೌದು ರೀ, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡುತ್ತೇನೆ, ಅದಕ್ಕೆ ನಿಮ್ಮನ್ನು ಬಿಟ್ಟು ನನಗೆ ಇರೋಕ್ಕಾಗಲ್ಲ. ಹಾಗಾದರೆ ನಾನು ಅವರಿಗೆ ಕರೆ ಮಾಡಿ ಹೇಳ್ತೀನಿ ನೀನು ಬರಲ್ಲ ಅಂತ. ಮತ್ತೆ ಗಿರಿಜಾ, ನಿನಗೆ ಒಂದು ಮಾತು ಹೇಳಬೇಕು, ನಿನಗೆ ನನ್ನಿಂದ ದೂರ ಇರೋಕ್ಕೆ ಆಗ್ತಾ ಇಲ್ಲ. ಹೊಸ ಮದುವೆಯಾದ ಅದರಲ್ಲಿ ನೀನು ಹೊಸ ಹೊಸ ಮದುವೆಯಾದ ದಂಪತಿಗಳಿಗೆ ಮಗ ಮತ್ತು ಸೊಸೆಗೆ ದೂರ ಇಡುತ್ತಿದೀಯ. ಅವರಿಗೆ ಹೇಗನಿಸಬಾರದು? ಅವರಿಬ್ಬರಿಗೆ ದೂರ ಇರಲು ಎಷ್ಟು ಕಷ್ಟ ಆಗುತ್ತಿರಬೇಕು. ಇದರ ಬಗ್ಗೆ ನೀನು ಯಾವತ್ತಾದರೂ ವಿಚಾರ ಮಾಡಿದೀಯಾ ಅಂತ ಕೇಳುತ್ತಾನೆ. ಆವಾಗ ಗಿರಿಜಾಗೆ ಅರಿವಾಗುತ್ತೆ, ಹೌದು, ನಾನು ಮಾಡ್ತಾ ಇರೋದು ತಪ್ಪು ಅಂತ. ನನಗೆ ಇವರನ್ನು ಬಿಟ್ಟು ದೂರ ಇರೋಕ್ಕಾಗ್ತಾ ಇಲ್ಲ, ಆದರೆ ಸೊಸೆ ಹೇಗೆ ದೂರ ಇರುತ್ತಿದ್ದಾಳೆ? ನನ್ನ ಮಾತು ಕೇಳಿ ನಾನು ಸಿಟ್ಟು ಆಗಬಾರದು ಎಂದು ನನ್ನ ಮಾತು ಕೇಳುತ್ತಿದ್ದಾರೆ. ಸೊಸೆಗೆ ಈವಾಗೆ ಹೋಗಿ ಹೇಳಬೇಕು, ಈಗ ನೀನು ಗಂಡನ ಜೊತೆ ಹೋಗು ಅಂತ ಅಂತ ಅಂದುಕೊಳ್ಳುತ್ತಾ ಗಿರಿಜಾ ಸೊಸೆಯ ರೂಮಿಗೆ ಬಂದು ಸೊಸೆ ಮತ್ತು ಮಗನಿಗೆ ಹೇಳುತ್ತಾಳೆ. ಆವಾಗ ಅವರಿಬ್ಬರು ತುಂಬ ಸಂತೋಷವಾಗುತ್ತಾರೆ. ಗಿರಿಜಾ ಗಂಡನಿಗೆ ಬಂದು ಹೇಳುತ್ತಾಳೆ, ನೀವು ನನಗೆ ಬುದ್ಧಿ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ರಿ, ಇಲ್ಲದಿದ್ದರೆ ಸೊಸೆ ಮತ್ತು ಮಗನ ಕಣ್ಣಲ್ಲಿ ನಾನು ತುಂಬ ಕೆಳಗಡೆ ಬೀಳುತ್ತಿದ್ದೆ ಅಂತ ತನ್ನ ಗಂಡನಿಗೆ ಹೇಳುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.